ಹುಟ್ಟಿ ಸಾಯಲು ಸ್ಥಳವಿದೆ, ಹೊಟ್ಟೆ ಬಟ್ಟೆಗೆ ಬರವಿದೆ. ನಿಷೇಧ ಹೇರುವ ಸರಕಾರ ಒಳಗೆ ಕೊಡುವುದು ಸಹಕಾರ. ಸರಕಾರದ ಈ ರೂಲ್ಸ್ಗಳು, ಬಲ್ಬೇ ಇಲ್ಲದ ಕಂಬಗಳು, ಬೆಳಕು ಕೊಡುವೆ ಎಂದು ಓಟು ಪಡೆವ ನಮ್ಮ ಜನರ ಕತ್ತಲಲ್ಲಿ ಇಡುವ ಕಿರುಚಾಡೋ ನಾಯಕರು ಕುಡಿಯುತ್ತ ಎಲ್ಲಿಹರು?
ನಿಮ್ಮ ಬಾಳು ಬೆಳಕು ಮಾಡ್ತೀನಿ, ರೋಡ್ ಮಾಡ್ತೀನಿ, ನೀರು ತರ್ತೀನಿ, ಆಪದ್ ಬಾಂಧವ ನಿಮ್ಮ ಮನೆ ಮಗನಾಗಿರ್ತೀನಿ, ನಿಮ್ಮ ಕಣ್ಣೀರೊರೆಸ್ತೀನಿ ಎಂದು ಸಿನಿಮಾ ಡೈಲಾಗ್ ಹೊಡ್ಕೊಂಡು ಹೋದ ಐಕ್ಳು ಪತ್ತೇನೇ ಇಲ್ಲ. MLA election ಆಗಿ 1.5 ವರ್ಷ ಆಯಿತು, MP election ಆಗಿ 6 ತಿಂಗಳ ಕಳೆದು ಹೋಯಿತು. ಈ ಜನಪ್ರತಿನಿಧಿಗಳು ಮಾತ್ರ ಬದಲಾಗಲಿಲ್ಲ. ಈ ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ ಅನ್ನೋ ಹಾಡಿನ ಹಾಗೆ ಆಗೋಯ್ತು ಜನರ ಕತೆ. ಎಲೆಕ್ಷನ್ ಬಂದಾಗ ನಾನು ಅದು ಮಾಡ್ತೀನಿ, ಇದು ಮಾಡ್ತೀನಿ, ಗೋಲ್ ಗುಮಟ ಕಟ್ತೀನಿ ಎಂದು ಬೊಬ್ಬೆ ಹೊಡ್ಕೊಂಡು ಓಡಾಡಿದ ಹೈಕ್ಳು ಜನರ ಕೈಕಾಲು ಹಿಡ್ಕೊಂಡು ಓಟ್ ಗುದ್ದಿಸ್ಕೊಂಡು ಹೋದವರು ಇನ್ನೂವರೆಗೂ ತಿರುಗಿ ನೋಡ್ತಾ ಇಲ್ಲ. ಅನುದಾನ ಇಲ್ಲ ಅಂತ ಬಿಜೆಪಿಯವರು ಕಾಂಗ್ರೆಸ್ನವರಿಗೆ ಬೈಕೊಂಡು, ಕಾಂಗ್ರೆಸ್ಸಿಗರು ಬಿಜೆಪಿಯವರಿಗೆ ಬೈಕೊಂಡು, ಚುನಾವಣೆ ಬಂದಾಗ ಜನರಿಗೆ ದುಡ್ಡಿನ ಆಸೆ ತೋರಿಸಿ ಜನರ ಕಣ್ಣಲ್ಲಿ ಮಣ್ಣೆರ್ಚೋ ಕೆಲಸ ಮಾಡ್ತೀವಿ ಹೊರತು ತಗ್ಗು ಗುಂಡಿಗಳು ಬಿದ್ದ ರಸ್ತೆಗೆ ಮಣ್ಣು ಹಾಕೋ ಕೆಲಸ ಮಾಡ್ತಾ ಇಲ್ಲ. ನಾವು ತೋರಿಸ್ತೀವಿ ಲಕ್ಷ್ಮೇಶ್ವರ ಪಟ್ಟಣದ ಎಲ್ಲ ವಾರ್ಡ್ಗಳ ಸ್ಥಿತಿ.
ನಾವು ಇವತ್ತು ಲಕ್ಷ್ಮೇಶ್ವರ ಪಟ್ಟಣದ ಜನ್ನತ್ ನಗರದಲ್ಲಿ ಇದ್ದೀವಿ. ಲಕ್ಷ್ಮೇಶ್ವರ ಪಟ್ಟಣ ಐತಿಹಾಸಿಕ ತಾಣವಾಗಿದ್ದು, ಇಲ್ಲಿ ಹೊರ ರಾಜ್ಯಗಳಿಂದ ಬಹಳಷ್ಟು ಪ್ರವಾಸಿಗರು ಲಕ್ಷ್ಮೇಶ್ವರಕ್ಕೆ ಬರ್ತಾರೆ. ಇಂಥ ಒಂದು ಲಕ್ಷ್ಮೇಶ್ವರ ಪಟ್ಟಣದ ರಸ್ತೆಗಳು ಅಧೋಗತಿಗೆ ಬಂದಿದೆ. ಯಾವ ರೀತಿ ಅಂತಂದ್ರೆ, ಇಲ್ಲಿ 7ನೇ ವಾರ್ಡ್ ಜನ್ನತ್ ನಗರದಲ್ಲಿ ಇದ್ದೀವಿ ನೋಡಿ. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ತರ ಆಗಿದೆ ಇದು. ಇಲ್ಲಿ ಎಲ್ಲಿ ಕಾಲಿಟ್ರು ಅಂದ್ರೆ ಇಲ್ಲಿ ವಾಸವಾಗಿರ್ತಕ್ಕಂಥ ನಿವಾಸಿಗಳು ಯಾವ ತರ ಓಡಾಡ್ಬೇಕು? ಇಲ್ಲಿ ಪರಿಸ್ಥಿತಿ ಹೀಗಾಗಿದೆ. ಮಕ್ಕಳಾಗಿರ್ಲಿ, ಇಲ್ಲಿಯ ನಿವಾಸಿಗಳಾಗಿರ್ಲಿ, ಓಡಾಡ್ಲಿಕ್ಕೆ ತುಂಬಾ ತೊಂದರೆ ಆಗಿದೆ. ಇದು ಜನ್ನತ್ ನಗರದ ಒಂದೇ ಪ್ರಾಬ್ಲಮ್ ಅಲ್ಲ, ಈ ಲಕ್ಷ್ಮೇಶ್ವರ ಪಟ್ಟಣದ ಹಲವು ವಾರ್ಡ್ಗಳಲ್ಲಿ ಇದೇ ತರ ಪರಿಸ್ಥಿತಿ ಇದೆ. ಹಾಗಾಗಿ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಇರ್ತಾರೆ. ಈ ಒಂದು ಜನಪ್ರತಿನಿಧಿಗಳು ಈ ಅಧಿಕಾರಿಗಳಿಗೆ ಇದೇನು ಕೆಲಸವನ್ನ ಪಡೆದಿರ್ತಾರೆ ಕಾಂಟ್ರಾಕ್ಟ್ಗಳು, ನಾನು ಮರಮ ಹಾಕ್ತೀನಿ, ನಾನು ರೋಡ್ ಮಾಡ್ತೀನಿ, ನಾನು ಇದನ್ನ ಸರಿಯಾಗಿ ಪಡಿಸ್ತೀನಿ ಅಂತೇಳಿ ಟೆಂಡರ್ ಮೂಲಕ ಕಾಂಟ್ರಾಕ್ಟರ್ ತಗೊಂಡಿರ್ತಾರೆ. ಆ ಕಾಂಟ್ರಾಕ್ಟರ್ಗಳು ಸರಿಯಾದ ಗುಣಮಟ್ಟದ ಕೆಲಸ ಮಾಡ್ತಾ ಇಲ್ಲ. ಎಲ್ಲೆಲ್ಲಿ ಸ್ವಲ್ಪ ಸ್ವಲ್ಪ ಈಗಾಗಲೇ ಗಣೇಶ ಚತುರ್ಥಿ ಮುಂಚೆ ಅದು ಟೆಂಡರ್ ಆಗಿರುತ್ತೆ, ಏನು ಮಣ್ಣು ಮರಮು ಹಾಕ್ತೀನಿ ಅಂತೇಳಿ. ಆದರೆ ಅವರು ಮರಮು ಎಲ್ಲಿ ಕೆಲವು ಕಡೆ ಮಾತ್ರ ಹಾಕಿ ಇನ್ನು ಉಳಿದ ಕಡೆ ಯಾರೂ ಕೇಳಲ್ಲ ಬಿಡು ಅಂತ ಹೇಳಿ ಅವರು ಯಾವುದೇ ಮಣ್ಣು ಕೂಡ ಹಾಕಿಲ್ಲ. ಅವರು ಈ ಕಡೆ ಮುಖ ಮಾಡಿ ಸಹಿತ ನೋಡಿಲ್ಲ. ಇಲ್ಲಿನ ನಿವಾಸಿಗಳು ಏನು ತಮ್ಮ ಅಳಲನ್ನು ತೋಡ್ಕೊಳ್ತಾ ಇದ್ದಾರೆ ಅಂದ್ರೆ, ಹೀಗೆಲ್ಲ ಪರಿಸ್ಥಿತಿ ಆಗಿದೆ. ನಾವು ಸ್ವಿಮ್ಮಿಂಗ್ ಪೂಲ್ ತರ ಆಗಿದೆ, ಇದರಲ್ಲಿ ಈಜಾಡ್ಬೋದು, ಆ ತರ ಒಂದು ಸ್ಥಿತಿ ಉಂಟಾಗಿದೆ ಇಲ್ಲಿ. ದಯವಿಟ್ಟು ಇದರ ಒಂದು ಪರಿಸ್ಥಿತಿ ಸರಿಗೆ ಮಾಡಿಸ್ಬೇಕು ಸಂಬಂಧಪಟ್ಟ ಜನಪ್ರತಿನಿಧಿಗಳು.